ಏಯ್ ಏಯ್ ತೆಗಿಯಾದ ಫಸ್ಟ್. ಶಿವ ತಾಂಡವ ಅಂತ, ಶಿವ ತಾಂಡವ, ರುದ್ರ ತಾಂಡವ ನಡೀತಾ ಇದೆ ಅಲ್ಲಿ, ಶಿವ ತಾಂಡವ ಅಂತ ನೋಡ್ರಿ ಇವನು. ಸಮೀರಾ ಆರಾಮ? ಒಂದು 6-7 ತಿಂಗಳಿಂದ ಏನು ಕಾಟ ಕೊಟ್ಟೆ, ಪಾಪ ಪಾಪ ಪಾಪ, ಹೆಂಗೆಂಗೆಲ್ಲ ನಂಬಿಸ್ದೆ, ಅಯ್ಯೋಯ್ಯೋಯ್ಯೋ ಏನೇನೆಲ್ಲ ಬಯಸ್ಬಿಟ್ಟೆ. ಟೆನ್ಷನ್ ಆಗ್ಬಿಟ್ಟಿದೆ ಕಣ, ಲೈಫೇ ಟೆನ್ಷನ್ ಮಾಡ್ಬಿಟ್ಟಿದೆ ನೀನು. ನಾವು ಸತ್ಯ ಮಾತಾಡಿಕೊಂಡು ಡಾಕ್ಯುಮೆಂಟ್ಸ್ ಇಟ್ಕೊಂಡು ಬೈಸ್ಕೊತಾ ಇದ್ವಿ, ನೀನು ಇಲ್ಲಿ ವಿಡಿಯೋ ಜನ್ರೇಟ್ ಮಾಡಿ ಹೀರೋ ಆಗ್ತಾ ಇದ್ದೆ. ಹೆಂಗೋ ತಗೊಳ್ಳೋದು, ನಾವು ಬಡ್ಕೊಂಡು ಸಾಯ್ತಾ ಇದ್ದೀವಿ, ಹಂಗಲ್ಲ ಕಣ್ರಪ್ಪ ಹಿಂಗೆ, ಹಿಂಗಲ್ಲ ಕಣ್ರಪ್ಪ ಹಂಗೆ. ಹ್ಞೂ ಕೇಳೋಕ್ಕೆ ರೆಡಿ ಇಲ್ಲ ಜನ. ಏ ಸಮೀರನ ವಿಡಿಯೋ ಮುಂದೆ ನಿನ್ನ ಡಾಕ್ಯುಮೆಂಟ್ಸ್ಗಳು, ನಿನ್ನ ಕೋರ್ಟ್ ವರ್ಡಿಕ್ಟು ಅವೆಲ್ಲ ಮ್ಯಾಟ್ರ್ ಆಗಲ್ಲ ನಮಗೆ. ನಿನ್ನ ಮೆಡಿಕಲ್ ರಿಪೋರ್ಟ್ಸು, FSL report ನಮ್ಮ ಹತ್ರ ಅವನ್ನೆಲ್ಲ ಹೇಳ್ಬೇಡ, ವಿಡಿಯೋ ನೋಡು ಎಷ್ಟು ಚಂದ ಮಾಡಿದ್ದಾನೆ ಕಣೋ ಅಂತಿದ್ರು. ಸಮೀರಾ, ಕೂಲಿಂಗ್ ಗ್ಲಾಸು ಸ್ಟೇಷನ್ ಒಳಗೂ ಹಾಕ್ಕೊಂಡು ಹೋಗ್ತಿದ್ಯಾ ಅಂತ ಸುಮಾರು ಜನ ನಂಬಿಟ್ಟಿದ್ದಾರೆ. ಆಗಲಿ ಬಿಡು, ಒಳ್ಳೆ ನಡೀತಾ ಇದೆ ಕಾರ್ಯಕ್ರಮಗಳು, ಅದ್ಭುತವಾಗಿ ನಡೀತಾ ಇದೆ, ನಡೀಲಿ. ಸಮೀರಂದ ಆ ಕಡೆ ಇಡೋಣ. ಬಟ್ ಇಲ್ಲೊಬ್ಬ ಮನುಷ್ಯ ಯಾಕೆ ಹಿಂಗೆ ಅರ್ಚ್ಕತ ಅವ್ನು ನೋಡಿ ಒಂದು ಸ್ವಲ್ಪ.
dharmasthala ದ ಸುತ್ತಮುತ್ತಲು ನೂರಾರು ಶವಗಳನ್ನ ಹೂತು ಹಾಕಿದ್ದೇನೆ ಅಂತ ಏನೋ ಒಬ್ಬ ವ್ಯಕ್ತಿ ಬಂದ. ಅವಾಗ ಈ ಮೀಡಿಯಾ ಟ್ರಯಲ್ ವಿಪರೀತ ಆಗಿದೆ. ಇದಕ್ಕಿಂತ ಮುಂಚೆನೂ ಕೂಡ ಸೌಜನ್ಯ ಪ್ರಕರಣದ ಹೋರಾಟ ಬಹಳ ದೊಡ್ಡ ಮಟ್ಟದಲ್ಲಿ ಜಾಗೃತರಾಗಿ ಹೋರಾಟ ಮಾಡಬೇಕಾದ್ರೂ ಕೂಡ ಇದೇ ರೀತಿ ಮೀಡಿಯಾ ಟ್ರಯಲ್ಗಳನ್ನು ಮಾಡಿದ್ರು.
ವಾರೇ ವಾ, ಮೀಡಿಯಾ ಟ್ರಯಲ್ ಬೇಡವಾ? ಅಥವಾ ಈಗ ನಡೀತಾ ಇರೋದು ಮೀಡಿಯಾ ಟ್ರಯಲ್ಲ? ನಾನೊಂದು ಸ್ವಲ್ಪ ಹಿಂದಕ್ಕೆ ಹೋಗ್ಬೇಕಲ್ಲ ಈಗ, ಗೋ ಬ್ಯಾಕ್.
ಒಂದು ಪಾಯಿಂಟ್ ಅಲ್ಲಿ ಒಂದು ಕಳೆಬರ ಸಿಕ್ಕಿದೆ, ಅಸ್ಥಿಪಂಜರ ಸಿಕ್ಕಿದೆ, ಇನ್ನೊಂದರಲ್ಲಿ ಮೂಳೆಗಳು ಸಿಕ್ಕಿದೆ. ಅಲ್ಲಿ ಬರೇ ಮೊನ್ನೆ ನಿನ್ನೆ ಸಿಕ್ಕಿದ್ದು ಒಂದೇ ಅಲ್ಲ, ಇನ್ನೂ ಬೇರೆ ಬೇರೆ ಮಟೀರಿಯಲ್ಗಳು ಸಿಗ್ತಾ ಇರಬಹುದು. ಬರೀ ಮೊನ್ನೆ ಒಂದೇ ದಿನ ಅಲ್ಲ, ಬೇರೆ ದಿನಗಳಲ್ಲಿ ಕೂಡ ಮೂಳೆಗಳ ಅವಶೇಷಗಳು ಸಿಕ್ಕಿದೆ ಅನ್ನುವಂತ ಮಾಹಿತಿ ಇದೆ.
ಮುಟ್ಟಾಳ, ಸಾರಿ ಮಟ್ಟಣ್ಣನವರ್, ಇಲ್ಲಿ ನಿಮ್ಮನ್ನ ಏನಂತ ಕರಿಬೋದು ಅಂತ ನಾನು ಸ್ವಲ್ಪ ಯೋಚನೆ ಮಾಡಿದಾಗ ನನ್ನ ಬಾಯಲ್ಲಿ ಮಟ್ಟಣ್ಣ ಬರದೇ ಇಲ್ಲ, ಮುಟ್ಟಾಳನೇ ಬಂದ್ಬಿಡುತ್ತೆ ಫಸ್ಟು. ಆದರೆ ಈಗ ಮೇನ್ ಸ್ಟ್ರೀಮ್ ಮಾಧ್ಯಮಗಳು ಬಂದು ನಿಮ್ಮನ್ನು ಗುಮ್ಮೋಕೆ ಶುರು ಮಾಡಿದ ಮೇಲೆ, I repeat the word, ನಿಮ್ಮನ್ನು ಗುಮ್ಮೋಕೆ ಶುರು ಮಾಡಿದ ಮೇಲೆ ಯಾಕೆ ಹೀಗೆ ಬಟ್ಟೆ ಹರ್ಕೊಂಡು ತಲೆ ಕೆದರ್ಕೊಂಡು ಕುಂಕುಮನ ಛಿದ್ರ ಮಾಡಿಕೊಂಡು, ನೀವು ಆ ಕುಂಕುಮನ ನಾಟಕಕ್ಕಿಡೋ ಬದಲು ಅಲ್ಲೊಂದು ಕೆಂಪು ಕಲರ್ ಟ್ಯಾಟು ಹಾಕ್ಸ್ಕೊಂಬಿಡಿ ಹೇಳ್ತೀನಿ. ಏನು ಗಿರೀಶ್ ಮಟ್ಟಣ್ಣ ಅವಾಗ ಬಂದು ಎವ್ರಿ ಡೇ ಸಾಯಂಕಾಲ ಇವತ್ತು ಸೋಮವಾರ ಶಿವನ ದಯೆಯಿಂದ ಅಲ್ಲೊಂದು ಅಸ್ಥಿಪಂಜರ ಸಿಕ್ಕಿತು, ಇಲ್ಲೊಂದು ಅಸ್ಥಿಪಂಜರ ಸಿಕ್ಕಿತು ಅಂತ ಕತೆ ಹೊಡಿತಿದ್ದ ಮಟ್ಟಣ್ಣವರ್ ಇವತ್ತು ಮೀಡಿಯಾ ಟ್ರಯಲ್ ಮಾಡಿ SIT ತನಿಖೆಯನ್ನು ದಿಕ್ಕು ತಪ್ಪಿಸುವ ಕೆಲಸ ಮಾಡ್ತಾ ಇದ್ದಾರೆ. ಬಾಬಾ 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 ಬಾ ಮಟ್ಟಣ್ಣ, ಹೆಂಗೆ ಕಾಲಚಕ್ರ ಹೆಂಗೆ ತಿರುಗುತ್ತೆ ಅಂದರೆ, ಸಂಜೆ 7 ಆಗಂಗಿಲ್ಲ, 8 ಆಗಂಗಿಲ್ಲ, ಕುತ್ಕೊಂಡು ಇವತ್ತು 6 ಶವ ಸಿಕ್ಕಿತು, 7 ಶವ ಸಿಕ್ಕಿತು ಸ್ನೇಹಿತರೇ ಅಂತ ಬರ್ತಿದ್ದವರೆಲ್ಲ ಇವತ್ತು ಸಾರಿ ಕೇಳೋ ಹಂತಕ್ಕೆ ಬಂದು ನಿಂತಿದೆ. ಸುಳ್ಳುಗಳ ಮೇಲೆ ಸುಳ್ಳು, ಸುಳ್ಳುಗಳ ಮೇಲೆ ಸುಳ್ಳು. ಅಯ್ಯಯ್ಯಯ್ಯೋ, ನೀವು ಮಾಡಿದ್ದು ಒಂದಾ ಎರಡಾ ಪಾಪ. ನಮಸ್ಕಾರ ಕಣ್ರಣ, ನಾನು ಹೇಳ್ತೀನಿ, ಅಜಿತ ಮೊನ್ನೆ ಅದನ್ನೇ ಹೇಳ್ತಾ ಇದ್ದಿದ್ದು. ಇದನ್ನ ಒಂದು ಟೆಕ್ಸ್ಟ್ ಬುಕ್ ಮಾಡಬೇಕು, ಟೆಕ್ಸ್ಟ್ ಬುಕ್ಕಲ್ಲಿ ಇದೊಂದು ಪಾಠ ಆಗಬೇಕು. ಒಂದು ಸುಳ್ಳನ್ನು ಹೇಗೆ ಕ್ಯಾರಿ ಮಾಡಿ ಇಷ್ಟು ಅದ್ಭುತವಾಗಿ ಜನರನ್ನ ನಂಬಿಸೋದು ಅನ್ನೋದಕ್ಕೊಂದು ಟೆಕ್ಸ್ಟ್ ಬುಕ್ಕೇ ಮಾಡಬೇಕು ಅಂತ. ಇವಾಗಲೂ ಈ ಮುಟ್ಟಾಳ್ರ ಗ್ಯಾಂಗ್ನ ನಂಬೋ ಜನ ಇದಾರಲ್ಲ, ಅವ್ರನ್ನಂತೂ ಬ್ರೈನ್ ಮ್ಯಾಪಿಂಗ್ ಅಲ್ಲ, ಅವ್ರನ್ನೆಲ್ಲ ಫುಲ್ಲು ದೊಡ್ಡ ಆಸ್ಪತ್ರೆಗೆ ಸೇರಿಸ್ಬೇಕೀಗ. ಇವಾಗಲೂ ನಾನು Ananya Bhat case first day ಅವಮ್ಮ ಬಂದು ಕಣ್ಣೀರು ಹಾಕಿದಾಗ ನಾನು ಅದನ್ನು ಅಪೋಸ್ ಮಾಡಿದೆ. ಅಪೋಸ್ ಮಾಡಿದೆ ಯಾಕೆ ಅಂತಂದ್ರೆ, ನೋಡಿ, ಇದಕ್ಕೊಂದು ಲಾಜಿಕಲ್ ಎಂಡಿಂಗ್ ಇಲ್ಲ. ಇವಮ್ಮ ಕನಿಷ್ಠ ಫೋಟೋ ಕೊಟ್ಟರೆ ಮಾತ್ರ ನಂಬೋದು, ಇಲ್ಲ ಅಂದರೆ ಇದರಲ್ಲೊಂದು ಲಾಜಿಕಲ್ ಎಂಡ್ ಇಲ್ಲ. Because ಬರೀ ಅಸ್ಥಿ ಸಿಕ್ಕಿದ್ರೆ ಸಾಕು ಹುಡುಕಿ ಕೊಡಿ ಅಂತ ಬಂದಿರೋದು. ನೋಡಿ ಅಲ್ಲಿ ಆ ಕೇಸಲ್ಲಿ ನನ್ನ ಮಗಳು ಇಲ್ಲಿ ಬಂದು ಮಿಸ್ ಆಗಿದ್ಲು, ಅವಳ ಮೇಲೆ ಅತ್ಯಾಚಾರ ಆಗಿದೆ, ನಂಗೆ ಹೊಡೆದ್ರು ಬಡಿದ್ರು ಎಲ್ಲ ಅಂತ ಹೇಳಿ ಆ ಕೇಸಲ್ಲಿ ಏನೇನೂ ಇಲ್ಲ ಅಂತ ನಾನು ಹೇಳಿದಾಗ ನನಗೆ ಈ ತಾಯಿಯ ಶಾಪ ನಿಂಗೆ ತಟ್ಟತ್ತೆ, ಈ ತಾಯಿಯ ಕಣ್ಣೀರಿನ ಶಾಪದಲ್ಲಿ ನೀನು ನಾಶ ಆಗ್ತೀಯ ಅಂತೆಲ್ಲ ಬೈದ್ರಿ. ನಾನು ಅವತ್ತು ಕ್ಲಿಯರ್ ಆಗಿದ್ದೆ. ನೀ 17 ವರ್ಷ ನಾವು ಜರ್ನಲಿಸಮ್ ಮಾಡಿದೀವಲ್ಲ, ಗೊತ್ತಲ್ಲ ಅಲ್ಪ ಸ್ವಲ್ಪ, ಇಲ್ಲ ಇದರಲ್ಲಿ ಏನೋ ಮಿಸ್ ಹೊಡಿತಿದೆ ಅಂತಂದೆ. ಇವಾಗ ಬಟಾ ಬಯಲು ಕೇಳಿಸ್ಕೊಳ್ರಪ್ಪ, ನಾನೇನು ಹೇಳೋದು ಬೇಡ, ಅವಮ್ಮನೇ ಹೇಳ್ತಾ ಇದ್ದೆ. ಏನಮ್ಮ ಸುಜಾತಮ್ಮ, ಏನಮ್ಮ ಕತೆ, ನಮ್ಮ ಶೋಭಾ ಮೇಡಮ್ ಮಾತಾಡ್ಸೋರು ನೋಡ್ರಿ.
ಸೊ ನೀವು ಇದುವರೆಗೂ ಹೇಳಿದ ananya bhat, ಇದುವರೆಗೂ ನೀವು ಹೇಳಿದ ananya bhat MBBS ಓದ್ತಾ ಇದ್ಲು, ಅವಳು dharmasthala ದಲ್ಲಿ ಮಿಸ್ ಆದ್ಲು, ನನ್ನ ಮಗಳು ಅಂತ ಹೇಳಿದೆಲ್ಲವೂ ಸುಳ್ಳು.
ಹ್ಮ್ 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 ಸುಳ್ಳು.
ಸೊ ananya bhat ಅನ್ನೋ ಯಾವ ಮಗಳು ನಿಮಗೆ ಹುಟ್ಟಿಲ್ಲ.
ನನಗೆ ಯಾವುದು ಹುಟ್ಟಿಲ್ಲ.
ಕಟ್ಟುಕತೆ. ಈ ಕಟ್ಟುಕತೆಯನ್ನು ನಂಬಿ ಕಣ್ಣೀರು ಹಾಕಿದ ಅಷ್ಟೆಲ್ಲ ಜನಗಳ ಕಣ್ಣೀರನ್ನು ಈಗ ವಾಪಸ್ ಅವ್ರ ಕಣ್ಣಿಗೆ ತುಂಬಿಸೋದು ಹೆಂಗಮ್ಮ? ಸುಜಾತಮ್ಮ, ನನಗೆ ಯಾವಾಗಲೂ ಆಶ್ಚರ್ಯ ಆಗೋದು, ಮಾತಾಡಬಾರ್ದು ಆದರೂ ಮಾತಾಡ್ತೀನಿ. ಈ sujatha bhat ಅವರು 13-14 ವರ್ಷ ಇದ್ದಾಗಲೇ ಮನೆಯವರಿಗೆ ಗೊತ್ತಿಲ್ಲದ ಹಾಗೆ ಹಿಂದೂ ಸಂಪ್ರದಾಯಕ್ಕೆ ವಿರುದ್ಧವಾಗಿ ಯಾರನ್ನೋ ಮದುವೆಯಾಗಿ ಮಗುವನ್ನು ಹೆತ್ತರು ಅಂತ ಹೇಳಿದರು. ಅದೆಲ್ಲ ಈ ಕಟ್ಟುಕತೆ ಅಂತ ಈಗ ಹೇಳ್ತಾ ಇದ್ದಾರೆ. ನಾನು ಯಾಕೆ ನಂಬಲಿಲ್ಲ ಅಂತ ಹೇಳ್ತೀನಿ. ಅವರ ಡೇಟ್ ಆಫ್ ಬರ್ತ್ಗೂ ಅವರ ಮಗಳ ಏಜ್ ಅವ್ರು ಹೇಳ್ತಾ ಇರೋದಕ್ಕೂ ಯಾವುದೇ ಕಾರಣಕ್ಕೂ ಮ್ಯಾಚ್ ಆಗೋಕ್ಕೆ ಚಾನ್ಸೇ ಇರಲಿಲ್ಲ. ಅದು ನನಗೆ ಗ್ಯಾರಂಟಿ ಇತ್ತು. ಅದಕ್ಕೆ ನಾನು ದೇವನ್ನೇ ಅದನ್ನು ಅಪೋಸ್ ಮಾಡಿದೆ. ಆಮೇಲೆ ಯಾವುದೇ ಡಾಕ್ಯುಮೆಂಟು ಯಾವುದೇ ಕಾರಣಕ್ಕೂ ಸಿಗದೇ ಇರೋಕ್ಕೆ ಚಾನ್ಸೇ ಇಲ್ಲ. ಹೆಂಗೆ ಇವರು ಯಾವ ಡಾಕ್ಯುಮೆಂಟು ಇಲ್ಲ, ಎಲ್ಲ ಸುಟ್ಟೋಗಿದೆ ಅಂತ ಹೆಂಗೆ ಹೇಳ್ತಾರೆ ಅನ್ನುವ ಕಾರಣಕ್ಕೆ ನಾನು ಅವ್ರನ್ನ ಅಬ್ಸರ್ವ್ ಮಾಡ್ಕೊಂಡು ನಾನು ಅದನ್ನು ಮ್ಯಾಚ್ ಮಾಡಿದೆ. ಇಲ್ಲಿ ಆಕೆ ಯಾವುದೇ ಹಿಂದೂ ಸಂಪ್ರದಾಯದ ಪ್ರಕಾರ ಅಪ್ಪ ಅಮ್ಮನ ನೋಡ್ಕೊಳ್ಳಿಲ್ಲ, ಹಿಂದೂ ಸಂಪ್ರದಾಯದ ಪ್ರಕಾರ ಮದುವೆ ಆಗಲಿಲ್ಲ, ಫಾರಿನ್ ಕಲ್ಚರ್ನಂತೆ ಎಲ್ಲರ ಜೊತೆ ಲಿವಿಂಗ್ ರಿಲೇಷನ್ಶಿಪ್ಪಲ್ಲಿದ್ದರು. ಆದರೆ ಆಕೆಗೊಂದು ಆಸೆ, ಹಿಂದೂ ಸಂಪ್ರದಾಯದ ಪ್ರಕಾರ ಅವಳ ಮಗಳ ಅಂತ್ಯ ಸಂಸ್ಕಾರವನ್ನು ಮಾಡಬೇಕು ಅಂತ ಬಂದಾಗ ನಂಗೆ ತಲೆ ಓಡಲಿಲ್ಲ, ಈ ಅಮ್ಮ ಎಲ್ಲೋ ಮಿಸ್ ಹೊಡಿತಾ ಇದೆಯಲ್ಲ ಅಂತ.
ನಾನು ದೇವಸ್ಥಾನದ ಬಗ್ಗೆ ಮಾಡಿಲ್ಲ, ದೇವ್ರ ಬಗ್ಗೆ ಅಪಪ್ರಚಾರ ಮಾಡಿಲ್ಲ ಅಂತ ಹೇಳೋ ಈಕೆ ಅವತ್ತು ಕಲ್ ತಗೊಂಡು ಹೊಡಿಬೇಕು, ದಂಗೆ ಏಳಬೇಕು, ಅವ್ರು ನನ್ನನ್ನು ರೇಪ್ ಮಾಡಿಬಿಟ್ರು, ಅವ್ರು ನನ್ನ ಅತ್ಯಾಚಾರ ಮಾಡಿ ಬಟ್ಟೆ ಬಿಚ್ಚಿ ನಿಲ್ಲಿಸಿದ್ರು ಅಂತೆಲ್ಲ ಹೇಳಿದಾಗ, ನಾವು ಅದನ್ನು ಸುಳ್ಳು ಅಂತ ಹೇಳಿದಾಗ ನೀವುಗಳು ನಮಗೆ ಬೈದ್ರಿ, ಕೆಟ್ಟ ಕೊಳಕ ಬೈದ್ರಿ. ಇವಾಗ ಮಟ್ಟಣ್ಣವರ್ ಅನನ್ಯನ ಸಹನ ಮಾಡಿದ್ರಿ. ಅವನಂತೂ ಅವನು ಸಮೀರ ಸೈಡಲ್ಲಿ ವಿಡಿಯೋ ಹಾಕ್ರಲ್ಲ, ಈಗ ಛತ್ರಿ ಹಿಂಗೆ ತೆಗಿಯೋದು ಇಡೋದು, ಪಾಪ ಅವ್ನು ಎಷ್ಟೆಲ್ಲ ಟ್ರೈ ಮಾಡಿದಾರೆ ಅದು ನೋಡಿ, ಅದು ಬೇಕಾಗೇ ಇರಲಿಲ್ಲ. ಮೈಕ್ ಕೈಯಲ್ಲಿ ಹಿಡ್ಕೊಂಡು ಛತ್ರಿ ಹಿಂಗೆ ಮಾಡಿ ಹಂಗೆ ಮಾಡ್ಕೊಂಡು ಗ್ರೇ. ನೀನು ಸಮೀರ, ನೀನು ಹೇಳ್ತೀನಿ ಕೇಳು, ನೀನು ಇದೆಲ್ಲ ಬಿಟ್ಟು ಇಂಡಸ್ಟ್ರಿ ಕಡೆಗೆ ನೀನು ಈ ಸ್ಯಾಂಡ್ಲ್ವುಡ್ಡು, ಟಾಲಿವುಡ್ಡು, ಕಾಲಿವುಡ್ಡು, ಮಾಲಿವುಡ್ಡು, ಬಾಲಿವುಡ್ಡು, ನೀನು ಹಾಲಿವುಡ್, ನೀನು ಡೈರೆಕ್ಟ್ ಅಲ್ಲೇ ಹೋಗ್ಬಿಟ್ಟು ಹೇಳ್ತೀನಿ. ಅದೇ ಬಿಳಿ ಛತ್ರಿ ತಗೊಂಡು ನೀನು ಒಂಟು ಬಿಡಲ್ಲಿ ಹೇಳ್ತೀನಿ. ನೀನೇನೋ ಸ್ಕ್ರಿಪ್ಟ್ ಬರೀತೀಯ, ಅಬ್ಬಬ್ಬಬ್ಬಬ್ಬಬ್ಬಬ್ಬಬ್ಬ. Ananya Bhat MBBS AI. ಇವತ್ತು ಪಾಪ ನಿನ್ಗೆ ಹೆಂಗೆ ಅಂದರೆ, ನೀನು ಬುಡಕ್ಕೆ ಬಂದಾಗ ಪಾಪ 15,000 50,000 ಫಾಲೋವರ್ಸ್ ಇರೋ ಹುಡುಗರನ್ನೆಲ್ಲ ನೀನು ಸ್ಟ್ರೈಕ್ ಕೊಟ್ಕೊಂಡು ಅವರಿಗೆ ಏನದ ಕಾಪಿರೈಟ್ ಸ್ಟ್ರೈಕ್ ಕೊಟ್ಟು ಅವ್ರ ಚಾನಲ್ ಎಲ್ಲ ಡಿಲೀಟ್ ಮಾಡಿಸ್ತಾ ಇದೀಯ. 15,000 ಫಾಲೋವರ್ಸ್ ಇರೋ ಒಂದು ಕುಡ್ಲಾ ಸ್ಟೋರೀಸು, 55-56 ಸಾವಿರ ಇರೋ ಒಂದು ಗೋಲ್ಡನ್ ಕನ್ನಡಿಗ ಪೇಜು ನಿನ್ನನ್ನು ಗಡ್ಡ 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 ನಡಗಿಸಿದೆ ಅಂತಂದರೆ, ಅವತ್ತು ಕುತ್ಕೊಂಡು ದೊಡ್ಡ ಪುಡಾಂಗ್ ಥರ ಭಾಳ ಮಾತಾಡ್ತಾ ಇದ್ದವನು 15,000 ಫಾಲೋವರ್ಸ್ ಇದ್ದಿದ್ದು ಕುಡ್ಲಾ ಸ್ಟೋರೀಸ್ಗೆ. ನಿನ್ನ ಬಟ್ಟೆ ಬಿಚ್ಚಿ ಬೀದಿಗೆ ನಿಲ್ಸಿತ್ತು. 55,000 56,000 ಫಾಲೋವರ್ಸ್ ಇದ್ದಿದ್ದ ಗೋಲ್ಡನ್ ಕನ್ನಡಿಗ ಅನ್ನೋ ಹುಡುಗನಿಗೆ. ಅವನ ಮಾತಲ್ಲೇ ನಿನ್ನನ್ನು ಹೆಂಗೆ ಕೊಟ್ಟಿದ್ದ ಕೌಂಟ್ರು ಅಂತಂದರೆ, ನೀನು ಬುಡ ಅಲ್ಲಾಡಿಸಿದ್ದ, ಭಯ ಬಿದ್ದೆ ನೀನು. ಭಯ ಬಿದ್ದು ಕಾಪಿರೈಟ್ ಬೇಡ ನನಗೆ, ಏನು ಬೇಡ, ಯಾರು ಬೇಕಾದ್ರೆ ಹಾಕೊಳ್ಳಿ ಅಂತಿದ್ದ ನೀನು ಆ ಹುಡುಗರಿಗೆ ಕಾಪಿರೈಟ್ ಹಾಕಿ 2 ಪೇಜ್ ಡಿಲೀಟ್ ಮಾಡಿಸ್ದೆ. ಭಯ ಇಷ್ಟ ಆಯ್ತು ನನಗೆ ಸಮೀರ, ಭಯ ಇಷ್ಟ ಆಯ್ತು ಕಣ ಮೊಹಮ್ಮದ್ ಸಮೀರ್. ಮತ್ತೆ ಮಟ್ಟಣ್ಣವರ್, ಯಾವುದಾದ್ರೂ ಒಂದು ಮೀಡಿಯಾದವರು ಹಿಂಗೆಲ್ಲ ಮಾಡ್ತಾ ಇದ್ದಾರೆ, ಮೀಡಿಯಾದವರು ಮೀಡಿಯಾ ಟ್ರಯಲ್ ಮಾಡ್ತಾ ಇದ್ದಾರೆ, SIT ದಿಕ್ಕನ್ನು ತಪ್ಪಿಸ್ತಾ ಇದ್ದಾರೆ ಅಂತ ಹೇಳಿ ಬಾಯ್ ಬಾಯ್ ಬಡ್ಕೊಳ್ಳೋ ಬದಲು ನಾನು ಬರ್ತೀನಿ, ನೀವು ಬನ್ನಿ, ಯಾವುದಾದ್ರೂ ಒಂದು ಚಾನಲಲ್ಲಿ ಇಬ್ಬರು ಕೂತ್ಕೊಳ್ಳೋಣ, ಮಾತಾಡೋಣ, ಕಷ್ಟ ಸುಖ ಕುತ್ಕೊಂಡು ಮೀಡಿಯಾದವರು ಏನು ತಪ್ಪು ಮಾಡ್ತಾ ಇದ್ದಾರೆ, ಮೀಡಿಯಾದವರು SIT ಏನು ತನಿಖೆ ಮಾಡ್ತಿರೋ ದಿಕ್ಕನ್ನು ಹೇಗೆ ಬದಲಾಯಿಸ್ತಾ ಇದ್ದಾರೆ, SITಯಿಂದ ನಿಮಗೆ ಅವತ್ತು ಮಾಹಿತಿಗಳು ಬರ್ತಾ ಇತ್ತು, ಬಟ್ ಇವಾಗ ಮೇನ್ ಸ್ಟ್ರೀಮ್ ಮೀಡಿಯಾಗೆ ಯಾವುದೇ ಮಾಹಿತಿ ಬರಬಾರ್ದು ಅಂತಾದರೆ ಅದು ಯಾಕೆ ಬರಬಾರ್ದು ಅನ್ನೋದನ್ನೆಲ್ಲ ಒಂಚೂರು ಕುತ್ಕೊಂಡು ಡಿಸ್ಕಷನ್ ಮಾಡೋಣ. ಏನಂತೀರಾ ಮಟ್ಟಣ್ಣವರೇ?
ಇದೆಲ್ಲದಕ್ಕೂ ಕಾರಣ ನೀವೇ. ನಾನು ಹೇಳ್ತೀನಿ ಕೇಳಿ, ಸೌಜನ್ಯ ಪರ ಹೋರಾಟಗಾರರು ಅಂತ ಕರೆಸಿಕೊಳ್ಳುವ ಸಂತೋಷ್ ಪರ ಹೋರಾಟಗಾರರು ಯಾರು, ಸಂತೋಷ್ ರಾವ್ ಪರ ಹೋರಾಟಗಾರರು ಯಾರು ಹೇಳಿದ್ರಿ? ಫಸ್ಟು ಈ ಗಿರೀಶ್ ಮಟ್ಟಣ್ಣನ ಕೊಳ್ಪಟ್ಟು ಹಿಡಿದು ಫಸ್ಟ್ ಹೊರಗಡೆ ಹಾಕಿ. ಹೇಳ್ತಾ ಇದ್ದೀನಿ ಕೇಳಿ, ಫಸ್ಟ್ ಕೊಳ್ಪಟ್ಟು ಹಿಡಿದು ಹೊರಗಡೆ ಹಾಕಿ. ಈ ಮನುಷ್ಯ ಒಬ್ಬನಿಂದ ನಿಮ್ಮ ಹೋರಾಟದ ದಿಕ್ಕು ಬದಲಾಯಿತು. ನಿಮ್ಮ ಎಲ್ಲ ಪ್ಲ್ಯಾನ್ಸು ನೀಟಾಗಿ ಏನೇನೋ ಆಗ್ತಾ ಇತ್ತು, ಏನೋ ಮಾಡ್ತಾ ಇತ್ತು, ನಿಮ್ಮ ಸ್ವಾರ್ಥಗಳಿಗೆ ಏನಕ್ಕೆ ಮಾಡ್ಕೊತಾ ಇದ್ರು ಎಲ್ಲ ಮಾಡ್ಕೊಂಡು ಹೋಗ್ತಾ ಇದ್ರು. ಈ ಮನುಷ್ಯ ಬಂದು ಒಂದ್ರ ಮೇಲೆ ಒಂದು ಸುಳ್ಳು, ಒಂದ್ರ ಮೇಲೆ ಒಂದು ಸುಳ್ಳು, ಪೋಣ್ಸಿ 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 ಆ ತಿಮ್ರೋಡಿನ ಪಾಪ 13 14 ಗುಂಡಿಲ್ ಮುಚ್ಚಿಬಿಟ್ರು. ಗಿರೀಶ್ ಮಟ್ಟಣ್ಣ ಮಾಡೋ ಕೆಲಸ ಎಲ್ಲ ಮಾಡೋದು ಬಿಟ್ಟು, ಅಲ್ಲಿ ರೆಸಾರ್ಟ್ ನೋಡ್ಕೊಳ್ಳೋದು ಬಿಟ್ಟು, ಊರಲ್ಲಿ ಫ್ಯಾಮಿಲಿ ನೋಡ್ಕೊಳ್ಳೋದು ಬಿಟ್ಟು, ತಿಮರೋಡಿಗೆ ಬಂದು ಅವ್ರ ಮನೇಲಿ ಕೂತ್ಕೊಂಡು ವಿಡಿಯೋದಲ್ಲಿ ಪ್ರತಿದಿನ ಸುಳ್ಳು ಹೇಳ್ತಿದ್ದಾಗಲೇ ಅರ್ಥ ಆಗ್ಬೇಕಾಗಿತ್ತು. ಉಂಬೆ ದಾಯಗೆ ಮೂಲ ಬತ್ತೀನಿ, ಉಂಬೆ ದಾಯ ಓಡು, ಈತ ದಾಯ ಉಂಬೆಗೆ ಇಂಟ್ರೆಸ್ಟ್ ಅನ್ನೋದು ಹೆಣ್ಣೋಡಿತ್ತಂದು ಅಂದಾತ. ಹೌದಲ್ವ? ನಾನು ತುಳುಲು ಹೇಳ್ತಾ ಇದ್ದೀನಿ, ಆ ಭಾಗದವ್ರಿಗೆ ಅರ್ಥ ಆಗಲಿ ಅಂತ, ಮಹೇಶ್ ಅಣ್ಣನ ಜೊತೆಗಿರೋರಿಗೆಲ್ಲ ಸ್ವಲ್ಪ ಗೊತ್ತಾಗಲಿ ಅಂತ ಅಂದಾತ. ನಿಗಲು ಆನಿ ಎನ್ನೋಡಿತ್ತಂಡು ನಿಗಲು ತಪ್ಪು ಮಲ್ತಾರೆ ಏನು ಬಿಡ್ತು ಅವು ಆಡಿಯೋಡಿತ್ತನತ ಗಟ್ಟದಯಾಯೇ ಬತ್ತದ ಮಾತ ಕೆರಿಯೇ. ಗಿರೀಶ್ ಮಟ್ಟಣ್ಣ ಜಾಗ ಖಾಲಿ ಮಾಡಣ್ಣ. ಮಾಡಿರ್ಬೋದು ಆಲ್ರೆಡಿ ಇಷ್ಟೊತ್ತಿಗೆ, ಯಾಕಂದರೆ ನಿನ್ನೆ ವಿಡಿಯೋದಲ್ಲಿ ಹಿಂದ್ಗಡೆ ಸೌಜನ್ಯ ಫೋಟೋ ಕಾಣಿಸ್ಲಿಲ್ಲ, ಹೆಗಡೆಯವರ ಫೋಟೋ ಇರಲಿಲ್ಲ, ಓಂ ಕಾಣಿಸ್ಲಿಲ್ಲ. ಹಂಗಾಗಿ ಅಣ್ಣನೂ ಆಲ್ರೆಡಿ ಊರು ಬಿಟ್ಟು ಬೆಂಗಳೂರು ಬಂದು ಸೆಟ್ಲಾಗಿದ್ದಾಗಿದೆ. ನನ್ನ ಅನಿಸಿಕೆ ಪ್ರಕಾರ ಆದಷ್ಟು ಬೇಗ ತಾವೇ ಹೋಗಿ ಸ್ಟೇಷನ್ನಲ್ಲೋ SITಲೋ ಜೈಲಲ್ಲೋ ಸೇರ್ಕೊಂಡ್ಬಿಟ್ರೆ ಒಳ್ಳೆಯದು. ಹೊರಗೆ ಜನರ ಕೈಲಿ ಸಿಗಾಕೊಂಡ್ರೆ ಭಾಳ ಕಷ್ಟ ಇದೆ girish mattannavar ಪರಿಸ್ಥಿತಿ ಉಲ್ಟಾ ಬಿಡಿದೆ. ಗೊತ್ತಿಲ್ಲ, ಇಷ್ಟು ಆರಾಮಾಗಿ ಮಾತಾಡಲ್ಲ ನಾನು, ತುಂಬ ಸೀರಿಯಸ್ ಆಗಿ ಮಾತಾಡ್ತಿದ್ದೆ. ಬಟ್ ಇವತ್ತು ಇವ್ರನ್ನೆಲ್ಲ ನೋಡಿದಾಗ ನಿನ್ನೆ ಕೇಸ್ ವಾಪಸ್ ತಗೋತೀನಿ ಅಂತ sujatha bhat SIT ಆಫೀಸಿಗೆ ಬೆಳಗಿನ ಜಾವ 5 ಗಂಟೆಗೆ ಹೋದಾಗ ಬೇಜಾರಾಗುತ್ತೆ, ಹೊಟ್ಟೆ ಉರಿಯುತ್ತೆ. ಆ ತಾಯಿನ ಬೀದಿಗೆ ಬಿಟ್ರಿ, ಅವನು ಚಿನ್ನಯ್ಯ ಅವನನ್ನು ಬೀದಿಗೆ ಬಿಟ್ರಿ, ಅವನ ಫ್ಯಾಮಿಲಿ ಪಾಪ ಅಲ್ಲೆಲ್ಲೋ ಈ ರೋಡಲ್ಲಿ ಆರಾಮಾಗಿತ್ತು ನೆಮ್ಮದಿಯಾಗಿ. ಆ ಮನೆ ಖಾಲಿ ಮಾಡ್ರಿ ಅಂತ ಆ ಹೆಣ್ಮಗುಗೆ ಆ ಮನೆಯವನವ್ರು ಹೇಳ್ತಾವ್ರಂತೆ. ಇಷ್ಟೆಲ್ಲ ಮಾಡಿ ಹಾಳು ಮಾಡಿ ಯಾರ್ಯಾರ್ದೋ ಜೀವನ ಮುಳುಗಿಸಿ ಇವಾಗ ಗಿರೀಶ್ ಮಟ್ಟಣ್ಣನ ಮಾತು ಮೀಡಿಯಾ ಟ್ರಯಲ್ ಮಾಡಿ ಸಾಯಿ ಕುಮಾರ್ ರೇಂಜಲ್ಲಿ. ಯಾಕಪ್ಪ ಅವತ್ತು ಥೂ ಅಂದಾಗ ಒಬ್ಬೊಬ್ಬರ ಹೆಸರುಗಳನ್ನು ತಗೊಂಡು ಡೈರೆಕ್ಟಾಗಿ ಏ ಹರ್ಷೇಂದ್ರ, ಏ ವೀರೇಂದ್ರ ಅಂತ ಇದ್ದಲ್ಲ. ನೀನೇನು ನಿನ್ನ ಪ್ರಕಾರ ಗಿರೀಶ್ ನೀನು ಮಟಣ ಆರಾಮಾಗಿ ಹಿಂಗೆ ಇದ್ಬಿಡ್ತೀನಿ ಅನ್ಕೊಂಡಿದ್ಯಾ ನೀನು?
ಕಾದು ನೋಡು, ಕಾದು ನೋಡು. ಏನು ಮಾತಾಡಿದ್ದೆಲ್ಲ ಮರ್ತೋಗ್ಬಿಟ್ಟಿದೆ ಅನ್ಕೊಂಡಿದ್ಯಾ ನೀನು? ವೆಯ್ಟ್ ವೆಯ್ಟ್, ನೀನು ಮಾಡಿದ್ದು ಒಂದೊಂದಲ್ಲ. ಸಮೀರನ್ನ ಮುಗಿಸ್ದೆ. ಪಾಪ ಅವನು 25-26 ವರ್ಷ ಇರ್ಬೇಕು ಆ ಹುಡುಗನಿಗೆ. ಲೈಫ್ ಪೂರ್ತಿ ಇವಾಗ ಕೋರ್ಟು, ಜೈಲು. ಅವನು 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 ಭಾಳ ಬುದ್ಧಿವಂತ. ಅವನು ಡಿಸ್ಕ್ಲೈಮರ್ ಹಾಕಿ, ನನ್ನ ಡಿಸ್ಕ್ಲೈಮರ್ ನೋಡಿಲ್ವಾ, ಅದು ಕಾಲ್ಪನಿಕ ಅಂತವನಂತೆ. ಅವನು ಬುದ್ಧಿವಂತ. ಬಟ್ sujatha bhat ಮುಗಿಸ್ಬಿಟ್ರಾ? ಚಿನ್ನಯ್ಯ ಮುಗಿಸ್ಬಿಟ್ರಾ? ಹೋಗ್ಲಿ, ನಿಮ್ಮ ಮಾತುಗಳನ್ನ ನಂಬ್ಕೊಂಡು ನಿಮ್ಮ ಪರವಾಗಿ ಮಾತಾಡಿದ್ರಲ್ಲಪ್ಪ ಅಷ್ಟೊಂದು ಜನ ಇನ್ಫ್ಲೂಯೆನ್ಸರ್ಸು, ಯೂಟ್ಯೂಬರ್ಸು, ಅವ್ರ ಕತೆ ಹೇಳ್ರು. ಬಾಯ್ ಬಾಯ್ ಬಡ್ಕೋಬೇಕಲ್ಲ ಈಗ, ಲಬ್ಬೋ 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 ಅಂತ. ಏನು ಮಾಡ್ತಾರೆ ಈಗ ಅವರು? ಏನು ಮಾಡ್ತಾರೆ ನಿಮ್ಮ ಹೀರೋಗಳಿವಾಗ? ಚೆನ್ನಾಗಿದೆ. ನಾನು ಹೇಳ್ತೀನಲ್ಲ, ನಾನು ಬಯಸಿಕೊಂಡ ಒಂದೊಂದು ಮಾತುಗಳು, ನನ್ನ ಮೇಲೆ ಮಾಡಿದ ಒಂದೊಂದು ಅಟ್ಯಾಕ್ಸು, ನನ್ನ ಮೇಲೆ ಮಾಡಿದ ಒಂದೊಂದು ವೈಯಕ್ತಿಕ ತೇಜೋವಧೆ, ಅದೆಲ್ಲದಕ್ಕೂ ಉತ್ತರ ಈಗ ನೀವು ಅನುಭವಿಸ್ತಾ ಇದ್ದೀರಲ್ಲ, ಇದೆ. ಯಾರ್ಯಾರು ಬೈದ್ರಿ, ಯಾರ್ಯಾರು ಹೇಳಿದ್ರಿ, ಯಾರ್ಯಾರು ಲೇವಡಿ ಮಾಡಿದ್ರಿ, ಯಾರ್ಯಾರು ಕಿಚಾಯಿಸಿದ್ರಿ, ಯಾರ್ಯಾರು ಕೆಟ್ಟ ಕೊಳಕ ಭಾಷೆ ನನ್ನ ಮೇಲೆ ಬಳಸಿದ್ರಿ, the end ಬಂತು. ಇಷ್ಟಕ್ಕೆ ಗೆಲುವು ಅಂತೂ ಸಂಭ್ರಮಿಸೋರು ನಾವಲ್ಲ. ಎಲ್ಲರಿಗೂ ಗೊತ್ತಿರಲಿ, ನೆನ್ಪಿಟ್ಕೊಳ್ಳಿ. SIT ರಚನೆ ಆದ ಕೂಡಲೇ ನಾನು ವಿಡಿಯೋ ಮಾಡಿದ್ದೆ, ನೀವು ಸಂಭ್ರಮಿಸುವುದು ಯಾವಾಗ ಅಂತ. ಸಾಧ್ಯ ಆದರೆ ಆ ವಿಡಿಯೋನ ಒಂದ್ಸಲಿ ನೋಡ್ಕೊಂಬನ್ನಿ, ನನ್ನ Kirik Keerthi ಯೂಟ್ಯೂಬ್ ಚಾನಲಲ್ಲೇ ಇದೆ. ನೀವು ಯಾವಾಗ ಸಂಭ್ರಮಿಸಬೇಕು ಅಂತ ಒಂದು ವಿಡಿಯೋ ಮಾಡಿದ್ದೆ, ಇನ್ನೊಂದ್ಸಲಿ ನೋಡಿ ಆ ವಿಡಿಯೋನ. ನಾನು ಅದರಲ್ಲಿ ಈ ಟೈಮ್ ಲೈನ್ ಕರೆಕ್ಟಾಗಿ ಹೇಳಿದ್ದೆ, ಹಿಂಗಿಂಗೆ ಆಗುತ್ತೆ, ಇದಿದೇ ಆಗುತ್ತೆ ಅಂತ. ಆ್ಯಂಡ್ ಅದಾಗಿದೆ. ಧನ್ಯವಾದ ನಿಮ್ಮೆಲ್ಲರಿಗೂ. ಇದಕ್ಕೊಂದು ತಾರ್ಕಿಕ ಅಂತ್ಯ ಸಿಗೋ ಸಮಯ ಬಂದಿದೆ. dharmasthala ದಲ್ಲಿ ಮಂಜುನಾಥ ಇರುವುದಕ್ಕೆ, ಅಣ್ಣಪ್ಪ ಸ್ವಾಮಿ ಇರುವುದಕ್ಕೆ ಸಾಕ್ಷಿ ಸಿಕ್ಕಿದೆ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ ಈ ವಿಡಿಯೋ ಮೂಲಕ, ಯಾರ್ಯಾರೆಲ್ಲ ಸಮೀರ್ನ ವಿಡಿಯೋ ಶೇರ್ ಮಾಡಿಕೊಂಡು ಮಂಜುನಾಥ ಸ್ವಾಮಿಯ ಬಗ್ಗೆ, dharmasthala ದ ಬಗ್ಗೆ, ಕಾವಂದ್ರ ಬಗ್ಗೆ, ಅಣ್ಣಪ್ಪ ಸ್ವಾಮಿಯ ಬಗ್ಗೆ ಮತ್ತು dharmasthala ದ ಪರವಾಗಿ ನಿಂತವರ ಬಗ್ಗೆ ಕೆಟ್ಟ ಕೆಟ್ಟದಾಗಿ ಮಾತಾಡಿದ್ರೋ ಅವರುಗಳು ಈ ಕೂಡಲೇ ಕುಟುಂಬ ಸಮೇತ dharmasthala ಕ್ಕೆ ಹೋಗಿ ಅಣ್ಣಪ್ಪ ಸ್ವಾಮಿ ಹತ್ರ ಕ್ಷಮೆ ಕೇಳಿ ಮಂಜುನಾಥ ಸ್ವಾಮಿಗೆ ತಪ್ಪು ಕಾಣಿಕೆ ಹಾಕಿ ಬನ್ನಿ. ಶುಭವಾಗಲಿ. ನಮಸ್ಕಾರ.